ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಹತ್ತನೇ ತರಗತಿ ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಶುದ್ಧ ಎರಡ್ ಸಾವಿರದ ಇಪ್ಪತ್ನಾಲ್ಕರದ್ದು ಭಾಗ ಒಂದರ ಪುಸ್ತಕ ಇದು. ಈ ಒಂದು ಭಾಗ ಒಂದರ ಪುಸ್ತಕದೊಳಗೆ ಗದ್ಯ ಭಾಗದಲ್ಲಿ ಎರಡನೇದಾಗಿರ್ತಕ್ಕಂತಹ ಎರಡನೇ ಒಂದು ಗದ್ಯ ಆಗಿರ್ತಕ್ಕಂಥ ವ್ಯಾಘ್ರಗೀತೆ. ವ್ಯಾಘ್ರಗೀತೆ ಇದನ್ನು ಯಾರು ರಚನೆ ಮಾಡಿದ್ದಾರೆ ಅಂದ್ರೆ ಎ ಎನ್ ಮೂರ್ತಿರಾವ್ರವರು. ಓಕೆನಾ, ಇವ್ರು ಕಾಣ್ತಾ ಇದ್ದಾರೆ ಇವರೇನೆ, ರೈಟ್. ಹಾಗೆ ಈ ಒಂದು ಅಧ್ಯಯನದಲ್ಲಿ ಬರ್ತಕ್ಕಂತಹ ಅಭ್ಯಾಸದ ಬಗ್ಗೆ, ಕವಿಕೃತಿ ಪರಿಚಯ ಬಗ್ಗೆ, ಹಾಗೇನೆ ಇಲ್ಲಿ ಬರ್ತಕ್ಕಂತಹ ಬಿಟ್ಟ ಸ್ಥಳ ಎಲ್ಲವೂ ನಾನು ತಿಳಿಸ್ತಾ ಹೋಗ್ತೇನೆ, ರೈಟ್. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ನಿಮ್ಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ, ಇನ್ನೊಬ್ರು ಶೇರ್ ಮಾಡಿ ನೋಡಿ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಯಾವ ಒಂದು ಅಧ್ಯಯನದ ಅಭ್ಯಾಸ ಬೇಕಂದ್ರೆ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ಆ ಒಂದು ಅಧ್ಯಯನದ ಅಭ್ಯಾಸ ಆಗಲಿ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಈ ಎಲ್ಲ ಮಾಹಿತಿ ನೋಟ್ಸ್ ಯಾವ ರೀತಿ ಬೇಕು ನಾನು ತಿಳಿಸ್ತಾ ಹೋಗ್ತೇನೆ. ನೋಡಿ ಮಕ್ಕಳೇ, ಚಿಕ್ಕನ ಅಕ್ಷರದಲ್ಲಿ ಗದ್ಯ ಭಾಗ ಎರಡು ಅಂತಕ್ಕಂಥ ಬರೀ ಅಥವಾ ಗದ್ಯ ಎರಡು ಅಂತ ಬರೆದ್ರು ಓಕೆನೆ. ಆ ನಂತರ ವ್ಯಾಘ್ರಗೀತೆ ಅಂತಕ್ಕಂಥದ್ದು ದಪ್ಪನ ಅಕ್ಷರಲ್ಲಿ ಬರೆದು ಕೆಲ ಅಂಡರ್ಲೈನ್ ಮಾಡಿ ಈ ಒಂದು ಅಧ್ಯಯನದ ಅಭ್ಯಾಸ ಯಾವತ್ತು ಬರಿತಾ ಇರ್ತಾರ ಆ ಡೇಟನಲ್ಲಿ ಮೆನ್ಷನ್ ಮಾಡಿ, ಓಕೆನಾ. ಇಲ್ಲಿ ಅಭ್ಯಾಸ ಪ್ರಶ್ನೋತ್ತರ ನಾವು ಮೊದಲು ಬರಿಬಾರ್ದು, ಕೃತಿಕಾರರ ಪರಿಚಯ ಅಂತಕ್ಕಂಥದ್ದು, ಈ ವ್ಯಾಘ್ರಗೀತೆ ಯಾರು ಬರೆದಾರೆ ಅವ್ರ ಬಗ್ಗೆ ನಾವು ತಿಳ್ಕೋಬೇಕು. ಅದಾದ ನಂತರ ಅಭ್ಯಾಸ ಬರಿತಾ ಹೋಗ್ಬೇಕಾಗತ್ತೆ, ಓಕೆನಾ, ರೈಟ್. ಇಲ್ಲಿ ಒಂದೊಂದು ಐತಿ ತಿಳ್ಕೊಳ್ಳೋಣ. ಕೃತಿಕಾರರ ಪರಿಚಯ ಅಥವಾ ಕವಿ ಪರಿಚಯ ಅಂತ ಬರೆದ್ರು ಓಕೆನೆ. ಕವಿ ಯಾರಂದ್ರಿನ ಎ ಎನ್ ಮೂರ್ತಿರಾವ್ರವರು. ಕಾಲ ಕ್ರಿಸ್ತ ಶಕ ಹತ್ತೊಂಬತ್ ನೂರು. ಇವ್ರು ಎಲ್ಲಿ ಹುಟ್ಟಿದ ಸ್ಥಳ ಅಂದ್ರಿಗಿನ ಜನ್ಮಸ್ಥಳ ಮಂಡ್ಯ ಜಿಲ್ಲೆಯ ಹಕ್ಕಿ ಹೆಬ್ಬಾಳ ಅಂತಕ್ಕಂಥದ್ದು. ನೀವು ಪೂರ್ಣ ಹೆಸರು ಅಂದ್ರಿಗಿನ ಎ ಎನ್ ಅಂದ್ರೆ ಏನ್ ಸರ್ ಅಂದ್ರಿಗಿನ ಎ ಅಂದ್ರಿಗಿನ ಅಕ್ಕಿ ಹೆಬ್ಬಾಳು ಅಂತಕ್ಕಂಥದ್ದು, ಏನಂದ್ರೆ ನರಸಿಂಹ ಅಂತಕ್ಕಂಥದ್ದು ಮೂರ್ತಿ ಅವರ ಹೆಸರು. ಅಕ್ಕಿ ಹೆಬ್ಬಾಳು ನರಸಿಂಹ ಮೂರ್ತಿರಾವ್ ಅಂತಕ್ಕಂಥದ್ದು ಪೂರ್ಣ ಹೆಸರಾಗಿರುತ್ತೆ, ಓಕೆನಾ. ಇವ್ರ ವೃತ್ತಿ ಏನ್ ಕೆಲಸ ಮಾಡ್ತಾ ಇದ್ರು ಇಲ್ಲಿ ನೋಡಿದಾರೆ, ಇಲ್ಲಿ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಣೆ ಮಾಡಿದ್ದಾರೆ. ಅದಾನಂತರ ಆಕಾಶವಾಣಿಯ ಸಹಾಯಕ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿದರೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ಓಕೆ, ಇವರ ಒಂದು ಕೃತಿಗಳ ಬಗ್ಗೆ ನೋಡಿದರೆ ಹಗಲುಗನಸುಗಳು ಅಂತಕ್ಕಂಥದ್ದು, ಮಿನುಗು ಮಿಂಚು ಅಂತಕ್ಕಂಥದ್ದು, ಅಲೆಯುವ ಮನ ಅಂತಕ್ಕಂಥದ್ದು, ಚಿತ್ರಗಳು ಪತ್ರಗಳು ಅಂತಕ್ಕಂಥದ್ದು, ಅಪರ ವಯಸ್ಕನ ಅಮೆರಿಕ ಯಾತ್ರೆ ಅಂತಕ್ಕಂಥದ್ದು, ಅದಾನಂತರ ಪೂರ್ವ ಸೂರ್ಯೊಡನೆ ಚಂಡಮಾರುತ ಅಂತಕ್ಕಂಥದ್ದು ಕೃತಿಗಳು ನೋಡುತ್ತಾ ಹೋಗೋದು ಮಕ್ಕಳೇ. ಇವರು ಪ್ರಶಸ್ತಿ ಮತ್ತು ಗೌರವ ಇಲ್ಲೋಡಾರಿಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪಾ ಪ್ರಶಸ್ತಿ, ಮೈಸೂರು ವಿಶ್ವವಿದ್ಯಾಲಯದ ಗೌರವ ಡಿಲಿಟ್ ಪ್ರಶಸ್ತಿ, ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಕೈವಾರದಲ್ಲಿ ಸಮಾವೇಶಗೊಂಡ ಐವತ್ತಾರನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಇವರು ಮಾಡಿರ್ತಕ್ಕಂಥದ್ದು. ಆ ನಂತರ ಈ ಒಂದು ವ್ಯಾಘ್ರಗೀತೆ ಅಂತಕ್ಕಂಥದ್ದು ಎದರಿಂದ ಆಯ್ಕೆ ಮಾಡಲಾಗಿದೆ ಅನ್ನೋದರಲ್ಲಿ ಎ ಎನ್ ಮೂರ್ತಿರಾವ್ ರವರಿಂದ ರಚಿತವಾದ ಸಮಗ್ರ ಲಲಿತ ಪ್ರಬಂಧಗಳು ಸಂಕಲನದಿಂದ ವ್ಯಾಘ್ರಗೀತೆ ಭಾಗ ಭಾಗವನ್ನು ಆಯ್ಕೆ ಮಾಡಲಾಗಿದೆ ಅಂತಕ್ಕಂಥದ್ದು ನೋಡ್ಬೋದು, ಓಕೆನಾ. ಇಲ್ಲಿ ನೋಡಿ ಮಕ್ಕಳೇ, ಅಭ್ಯಾಸದಲ್ಲಿ ಆ ಕೊಟ್ಟಿರುವ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತದೆ. ಈ ಐದು ಪ್ರಶ್ನೆ ನೋಡ್ತೋಣ, ಉತ್ತರ ಯಾವ ರೀತಿ ಬರೆಯೋಕೆ ತಿಳಿಸ್ತಾ ಹೋಗ್ತೇನೆ.
ಇಲ್ಲಿ ನೋಡಿ ಮಕ್ಕಳೇ, ಅಭ್ಯಾಸ ಅಂತಕ್ಕಂಥ ಬರ್ದು ಆ ಕೊಟ್ಟಿರುವ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥ ಬರಿತಾ ಹೋಗಿ. ಆ ನಂತರ ಮೊದಲನೇ ಪ್ರಶ್ನೆ ನೋಡಿ, ಭಗವದ್ಗೀತೆಯನ್ನು ರಚಿಸಿದವರು ಯಾರು? ಯಾರು ರಚನೆ ಮಾಡಿದ್ರೆ? ಉತ್ತರ, ಭಗವದ್ಗೀತೆಯನ್ನು ಪ್ರಶ್ನೆ ಯಾವ ರೀತಿ ಅದೇ ರೀತಿ ಬರಿತಾ ಹೋಗಿ. ಭಗವದ್ಗೀತೆಯನ್ನು ರಚಿಸಿದವರು ಮಹರ್ಷಿ ವೇದವ್ಯಾಸರು. ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ ಮಕ್ಕಳೇ, ಓಕೆನಾ? ರೈಟ್. ಎರಡನೇ ಪ್ರಶ್ನೆ ನೋಡಿ ಮಕ್ಕಳೇ, ಏನ್ ಕೊಟ್ಟಿದ್ದಾರೆ ಅಂದ್ರೆ ಎರಡನೇದು, ಹುಲಿಗೆ ಪರಮಾನಂದವಾಗಲು ಕಾರಣವೇನು? ಯಾಕೆ ಪರಮಾನಂದ ಆಯ್ತು, ಭಾರಿ ಸಂತೋಷ ಆಯ್ತು ಹುಲಿ ಅಂದ್ರೆ ಏನ? ಉತ್ತರ, ಶಾನುಭೋಗರ ದುಂಡು ದುಂಡಾದ ಶರೀರವನ್ನು ನೋಡಿ ಹುಲಿಗೆ ಪರಮಾನಂದವಾಯಿತು. ಹೆಂಗಿದ್ರು ಶಾನುಭೋಗನ? ದುಂಡು ದುಂಡಕ್ಕಿದ್ರು, ಅದು ತಿಂದ್ಬಿಟ್ರೆ ಹೊಟ್ಟೆ ತುಂಬ್ತದಂತ ಅದಕ್ಕೆ. ಓಕೆನಾ? ಮೂರನೇ ಪ್ರಶ್ನೆ ನೋಡಿ, ಶಾನುಭೋಗರಿಗೆ ತಲೆ ಸುತ್ತಲು ಕಾರಣವೇನು? ಯಾಕೆ ತಲೆ ಸುತ್ತು ಶಾನುಭೋಗರಿಗೆ ಅಂದ್ರೆ ಏನ? ಉತ್ತರ, ಹುಲಿಗೆ ತಮ್ಮ ಮುಖ ದರ್ಶನವಾಗದಂತೆ, ಹುಲಿಗೆ ತಮ್ಮ ಮುಖ ದರ್ಶನವಾಗದಂತೆ ತಪ್ಪಿಸಿಕೊಳ್ಳುವಲ್ಲಿ ಶಾನುಭೋಗರು ಹಲವು ಬಾರಿ ಹಿಂದೆ ಮುಂದೆ ಹಿಂದೆ ಮುಂದೆ ತಿರುಗಿದರು. ಹಾಗೆ ತಿರುಗಿದ್ದ ಕಾರಣ ತಲೆ ಸುತ್ತಿದಂತಾಯಿತು ಅಂತ ನೋಡ್ಬೋದು. ಆನಂತರ ನಾಲ್ಕನೇ ಪ್ರಶ್ನೆ, ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು? ಯಾವುದಾಗಿತ್ತಂದ್ರೆ ಏನ? ಉತ್ತರ, ಕಿರ್ದಿ ಪುಸ್ತಕವು. ಕಿರ್ದಿ ಪುಸ್ತಕವು ಶಾನುಭೋಗರ ಬ್ರಹ್ಮಾಸ್ತ್ರವಾಗಿತ್ತು. ಇದನ್ನು ಚೆನ್ನಾಗಿ ನೆನ್ಪಿಟ್ಟಿರಿ. ಕಿರ್ದಿ ಪುಸ್ತಕ ಅಂತಕ್ಕಂಥದ್ದು ಸೇಮ್ ಇಲ್ಲಿ ಪ್ರಶ್ನೆ ಅದೇ ರೀತಿ ಅದೇ ರೀತಿಯ ಬರೀತಾ ಹೋಗಿ, ಶಾನುಭೋಗ ಬ್ರಹ್ಮಾಸ್ತ್ರ ಅಂತ. ಓಕೆ, ಅದಾದ ನಂತರ ನೋಡಿ ಮಕ್ಕಳೇ, ಐದನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಇನ್ನ? ಹಸಿದು ಮಲಗಿದ್ದ ಹುಲಿಯು ಏನೆಂದು ಯೋಚಿಸ್ತು, ಏನಂತ ಯೋಚನೆ ಮಾಡ್ತಾ ಇತ್ತು ಅಂದ್ರೆ ಏನ? ಉತ್ತರ, ಹಸಿದು ಮಲಗಿದ್ದ ಹುಲಿಯು ವಿಧಿ ಆಹಾರಕ್ಕೆ ಏನನ್ನು ಒದಗಿಸುವುದೋ ಎಂದು ಯೋಚಿಸಿತು ಅಂತಕ್ಕಂಥದ್ದು. ಓಕೆ, ಅಭ್ಯಾಸದಲ್ಲಿ ಮೊದಲನೇದಾಯ್ತು. ಅದ ನಂತರದಲ್ಲಿ ಎರಡನೇ ನೋಡಿ ಆ ಅಂತಿದೆ. ಕೊಟ್ಟಿರುವ ಪ್ರಶ್ನೆಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಈ ಮೂರು ಪ್ರಶ್ನೆ ಉತ್ತರ ನೋಡ್ತೋಣ. ಓಕೆನಾ? ಆ ಅಂತಕ್ಕಂಥದ್ದು ಬರ್ರಿ. ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥ ಬರ್ದು. ಇಲ್ಲಿ ಮೊದಲನೇ ಪ್ರಶ್ನೆ ನೋಡಿ, ಮದಲಿಂಗನ ಕಣಿವೆಯಲ್ಲಿ ಬರುವಾಗ ಶಾನುಭೋಗರು ಏನೆಂದು ಯೋಚಿಸಿದರು? ಏನಂತ ಯೋಚನೆ ಮಾಡಿದ್ರು ಶಾನುಭೋಗರು ಅಂದ್ರೆ? ಉತ್ತರ, ಕಾಡು ದಾರಿ, ಆದ್ರೂ ಬೆಳದಿಂಗಳ ದಿನ, ಸ್ವಲ್ಪ ದೊಡ್ಡ ಹೆಜ್ಜೆ ಹಾಕಿದರೆ ಊಟದ ಹೊತ್ತಿಗೆ ಊರು ಸೇರಿಕೊಳ್ಳಬಹುದು ಎಂದು ಮದಲಿಂಗನ ಕಣಿವೆಯಲ್ಲಿ ಬರುವಾಗ ಶಾನುಭೋಗರು ಯೋಚಿಸಿದರು ಅಂತಕ್ಕಂಥದ್ದು ಉತ್ತರ ಆಗಿರುತ್ತೆ ಮಕ್ಕಳೇ. ಓಕೆ, ಅದಾನಂತರ ಎರಡನೇ ಪ್ರಶ್ನೆ ನೋಡಿ, ಹುಲಿಯು ಹಿಂದಿನಿಂದ ಹಾರಿ ಕೊಲ್ಲದಿರಲು ಕಾರಣಗಳೇನು ಅಂತ ಕೇಳಿದರೆ ಉತ್ತರ, ಭರತ ಖಂಡದ ಹುಲಿಗಳು ಹಿಂದಿನಿಂದ ಹಾರಿ ಕೊಲ್ಲುವುದಿಲ್ಲ, ಶತ್ರುವನ್ನಾದರೂ ಸರಿಯೇ ಆತ ಬೆನ್ನು ತಿರುಗಿಸಿರುವಾಗ ಕೊಲ್ಲುವುದಿಲ್ಲ, ಏಕೆಂದರೆ ಅದು ಧರ್ಮವಲ್ಲ. ಹುಲಿಗಳೂ ಸಹ ಧರ್ಮ ಶ್ರದ್ಧೆಯನ್ನು ಅನುಸರಿಸುತ್ತವೆ ಅಂತಕ್ಕಂಥದ್ದು. ಓಕೆ, ಅದಾದ ನಂತರ ಇಲ್ಲಿ ಮೂರನೇ ಒಂದು ಪ್ರಶ್ನೆ ನೋಡಿ. ಮೂರನೇ ಪ್ರಶ್ನೆ ಕೊಟ್ಟಿದ್ದಾರೆ ಇಲ್ಲಿ, ಶಾನುಭೋಗರು ಮೂರ್ಛೆಯಲ್ಲಿದ್ದಾಗ ನಡೆದ ಘಟನೆಯನ್ನು ವಿವರಿಸಿ ಅಂತ ಕೇಳಿದರೆ. ಓಕೆನಾ?
ಉತ್ತರ ನೋಡಿ, ಚಿಕ್ಕನ ನಾಯಕನ ಹಳ್ಳಿಗೆ ಚಿಕ್ಕ ನಾಯಕನ ಹಳ್ಳಿಗೆ ತೆಂಗಿನಕಾಯಿ ತುಂಬಿಕೊಂಡು ಹೋಗಿದ್ದ ಕೆಲವು ರೈತರು ತಿಂಗಳ ಬೆಳಕಿನಲ್ಲಿ ಗಾಡಿ ಹೊಡೆದುಕೊಂಡು ತಮ್ಮ ಹಳ್ಳಿಗೆ ಹಿಂತಿರುಗುತ್ತಿದ್ರು. ಶಾನುಭೋಗರು ಬಿದ್ದ ಸ್ಥಳಕ್ಕೆ ಸ್ವಲ್ಪ ದೂರ ಇದ್ದಾಗ ಎತ್ತುಗಳು ಮುಂದೆ ಹೋಗದೆ ಅಲ್ಲೇ ನಿಂತುಬಿಟ್ಟು. ಅಷ್ಟರಲ್ಲಿ ಹುಲಿಯು ಗರ್ಜನೆ ಕೇಳಿತು. ಎತ್ತುಗಳ ಗಂಟೆಯ ಧ್ವನಿ ಕೇಳಿ ಹುಲಿ ಕೆಲವು ನಿಮಿಷ ತಡೆಯಿತು. ಆದರೆ ರೈತರ ಮಾತು ಕೇಳಿ ಬಂದ ಮೇಲೆ ನಿರಾಶೆಯಿಂದಲೂ ಕೋಪದಿಂದಲೂ ಗರ್ಜಿಸಿ ಪಲಾಯನ ಮಾಡಿತು. ಗರ್ಜನೆ ನಿಂತು ಸ್ವಲ್ಪ ಹೊತ್ತು ಕಳೆದ ಮೇಲೆ ರೈತರು ತಮ್ಮ ಬಳಿ ಇದ್ದ ಕೋವಿಯಿಂದ ಗುಂಡು ಹಾರಿಸಿ ಕೈಲಾದಷ್ಟು ಗಲಭೆ ಮಾಡುತ್ತಾ ತೆಂಗಿನ ಗರಿಯ ಪಂಜು ಹತ್ತಿಸಿಕೊಂಡು ಮುಂದೆ ಬಂದು ನೋಡಿದಾಗ ಶಾನುಭೋಗರು ಮೂರ್ಛೆಯಲ್ಲಿ ಬಿದ್ದಿದ್ರು. ರೈತರು ಅವರ ಮುಖದ ಮೇಲೆ ನೀರೆರಚಿ ಎಚ್ಚರಿಸಿದರು ಅಂತಕ್ಕಂಥದ್ದು. ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಎರಡನೇದು ನೋಡಿದ್ವಿ ಆ ಅಂತಕ್ಕಂಥದ್ದು. ಇಲ್ಲಿ ಈ ಕೊಟ್ಟಿರುವ ಪ್ರಶ್ನೆಗೆ ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ ಎರಡು ಪ್ರಶ್ನೆ ಕೊಟ್ಟಿದ್ರೆ ಉತ್ತರಗಳು ನೋಡ್ತಾ ಹೋಗೋಣ. ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಈ ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥದ್ದು. ಮೊದಲನೇ ಪ್ರಶ್ನೆ ನೋಡಿ, ಮೂರ್ತಿರಾಯರ ದೃಷ್ಟಿಯಲ್ಲಿ ಹುಲಿಯು ಬೇಟೆಯಾಡುವ ಬಗೆಯನ್ನು ವಿವರಿಸಿ ಅಂತ ಕೇಳಿದರೆ ಉತ್ತರ, ಹುಲಿ ಆಹಾರಕ್ಕಾಗಿ ಬೇಟೆಯಾಡಿ ಪ್ರಾಣಿಗಳನ್ನು ಕೊಂದು ತಿನ್ನುವುದೇನೋ ಉಂಟು, ಆದರೆ ನಿಷ್ಪಕ್ಷಪಾತವಾದ ದೃಷ್ಟಿಯಿಂದ ನೋಡಿದರೆ ತಪ್ಪೇನೂ ಇಲ್ಲ. ಯಾಕೆಂದ್ರೆ ಅವು ಮೂಲತಃ ಮಾಂಸಾಹಾರಿಗಳು, ಶಾಕಾಹಾರಿ ಶಾಕಾಹಾರವನ್ನು ತಿಂದು ಬದುಕಬಹುದು. ಮಾನವನೇ ಮಾಂಸಾಹಾರವನ್ನು ತಿನ್ನಬಹುದಾದರೆ ಮಾಂಸಾಹಾರಿಯಾದ ಹುಲಿಗಳಲ್ಲಿ ಅದೊಂದು ದೊಡ್ಡ ಅಪರಾಧವೇನಲ್ಲ. ಅದು ಆಹಾರಕ್ಕಾಗಿ ಪ್ರಾಣಿಗಳನ್ನು ಕೊಲ್ಲುವುದರಲ್ಲೇನೂ ತಪ್ಪಿಲ್ಲ. ಆದರೆ ಹಾಗೆ ಕೊಲ್ಲುವಾಗ ಯಾವುದಾದರೊಂದು ಧರ್ಮವನ್ನು ಅನುಸರಿಸಿ ಕೊಲ್ಲುತ್ತದೆಯೇ ಅಥವಾ ಧರ್ಮ ಧರ್ಮಗಳ ಲೆಕ್ಕವನ್ನೇ ಇಡದೆ ಸ್ವಚ್ಛಂದದಿಂದ ವರ್ತಿಸುತ್ತಿದೆಯೇ ಎಂಬುದೇ ಇಲ್ಲಿ ಮುಖ್ಯ ಪ್ರಶ್ನೆ. ಭರತ ಭೂಮಿಯಲ್ಲಿ ಜನಿಸಿದ ಹುಲಿಗಳು ಅಧರ್ಮದಿಂದ ನಡೆದುಕೊಳ್ಳುವುದಿಲ್ಲ. ಯಾರನ್ನೇ ಆಗಲಿ ಭರತ ಖಂಡದ ಹುಲಿಗಳು ಹಿಂದಿನಿಂದ ಹಾರಿ ಕೊಲ್ಲುವುದಿಲ್ಲ. ಶತ್ರುವನ್ನಾದರೂ ಸರಿಯೇ, ಆತ ಬೆನ್ನು ತಿರುಗಿ ತಿರುಗಿರುವಾಗ ಕೊಲ್ಲುವುದು ಧರ್ಮವಲ್ಲ. ಆದ್ದರಿಂದ ಹುಲಿಯು ಆದ್ದರಿಂದಲೇ ಹುಲಿಯು ಶಾನುಭೋಗರನ್ನು ಹಿಂದಿನಿಂದ ಹಾರಿ ಕೊಲ್ಲಲಿಲ್ಲ ಎಂದು ಮೂರ್ತಿರಾಯರು ಹುಲಿ ಬೇಟೆಯಾಡುವ ಬಗೆಯನ್ನು ವಿವರಿಸಿದ್ದಾರೆ ಅಂತಕ್ಕಂಥ ನೋಡ್ಬೋದು. ಓಕೆ ಮಕ್ಕಳೇ, ಎರಡನೇ ಪ್ರಶ್ನೆ ನೋಡ್ತೋಣ. ಎರಡನೇ ಪ್ರಶ್ನೆ ನೋಡಿ ಮಕ್ಕಳೇ, ಶಾನುಭೋಗರನ್ನು ರಕ್ಷಿಸುವುದು ಕಿರ್ದಿ ಪುಸ್ತಕವೇ ಹುಲಿಯ ಧರ್ಮವೇ? ಸಮರ್ಥನೆಯೊಂದಿಗೆ ವಿವರಿಸಿ ಅಂತ ಕೇಳಿದರೆ ನೋಡಿ ಮಕ್ಕಳೇ, ಚೆನ್ನಾಗಿದೆ ಪಾಠ ಅರ್ಥ ಮಾಡಿಕೊಂಡ್ರೆ ನೀವು ಸ್ವಂತವಾಗಿ ಬರೀತಾ ಹೋಗ್ಬೋದು. ಓಕೆನಾ? ಉತ್ತರ ನೋಡಿ ಮಕ್ಕಳೇ, ಹುಲಿಯ ಗಮನವನ್ನು ಬೇರೆಡೆಗೆ ಸೆಳೆದು ಅರೆ ನಿಮಿಷದ ಅವಕಾಶವನ್ನು ಒದಗಿಸಿಕೊಟ್ಟು ನನ್ನ ಪ್ರಾಣವನ್ನು ರಕ್ಷಿಸಿದ್ದು ಕಿರ್ದಿ ಪುಸ್ತಕವೆಂದು ತಿಳಿದು ಅದಕ್ಕೆ ಅನಂತ ವಾತ್ಸಲ್ಯದಿಂದ ಕೃತಜ್ಞತೆಯನ್ನು ಸಲ್ಲಿಸಿದರು ಶಾನುಭೋಗರು.
ಆದ್ರೆ ನಿಜವಾಗಿ ನೋಡಿದ್ರೆ ಶಾನುಭೋಗರು ಉಳಿದಿದ್ದು ಕಿರ್ದಿ ಪುಸ್ತಕದಿಂದಲ್ಲ, ಹುಲಿಯ ಧರ್ಮ ಶ್ರದ್ಧೆಯಿಂದ ಎಂದು ಹೇಳಬಹುದು. ಏಕೆಂದ್ರೆ ಯಾಕಂತಂದ್ರೆಗಿನ ಅವರ ದುಂಡು ದುಂಡಾದ ಶರೀರವನ್ನು ನೋಡಿದ ಹುಲಿ ಅವರು ಬೆನ್ನ ತಿರುಗಿಸಿ ನಡೆಯುತ್ತಿದ್ದರೂ ಮೇಲೆ ಬಿದ್ದು ಕೊಲ್ಲಬಹುದಾಗಿತ್ತು, ಹೌದಿಲ್ಲೋ? ಅಥವಾ ಶಾನುಭೋಗರು ಎಚ್ಚರ ತಪ್ಪಿ ಕೆಳಗೆ ಬಿದ್ದಾಗ ಅವರನ್ನು ಎಳೆದುಕೊಂಡು ಹೋಗಿ ತಿನ್ನಬಹುದಾಗಿತ್ತು. ಆದರೆ ಅದು ಹಾಗೆ ಮಾಡಲಿಲ್ಲ. ಏಕೆಂದ್ರೆ ಭರತ ಖಂಡದ ಹುಲಿಗಳು ಶತ್ರುವನ್ನಾದರೂ ಸರಿ ಬೆನ್ನ ಮೇಲೆ ಮಾಡಿ ಬಿದ್ದಿದ್ದರಿಂದ ಹುಲಿಯು ಅವನನ್ನು ತಿನ್ನದೇ ಬಿಟ್ಟಿತು. ಅದು ಕೊನೆಯವರೆಗೂ ಧರ್ಮ ಶ್ರದ್ಧೆಯನ್ನು ಅನುಸರಿಸಿತು. ಆದ್ದರಿಂದ ಶಾನುಭೋಗರನ್ನು ರಕ್ಷಿಸಿದ್ದು ಹುಲಿಯ ಧರ್ಮವೇ ಎಂದು ಸಮರ್ಥವಾಗಿ ಹೇಳಬಹುದು ಅಂತಕ್ಕಂಥದ್ದು. ಓಕೆನಾ ಮಕ್ಕಳೇ? ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಕೊಟ್ಟಿರುವ ಪ್ರಶ್ನೆ ಎಂಟತ್ತು ವಾಕ್ಯಗಳು ಅಂತಕ್ಕಂಥದ್ದಾಯ್ತು, ಎರಡು ಪ್ರಶ್ನೆಗಳು. ಅದಾದ ನಂತರ ಈ ಸಂದರ್ಭ ಸಹಿತ ಸ್ವಾರಸ್ಯ ವಿವರಿಸಿ ಈ ನಾಲ್ಕು ಸಂದರ್ಭಗಳನ್ನು ನೋಟ್ಸ್ ನೋಡ್ತಾ ಹೋಗೋಣ. ಓಕೆನಾ? ಈ ಅಂತಕ್ಕಂಥದ್ದು ಬರ್ದು ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತಕ್ಕಂಥ ಬರ್ರಿ. ಅದಾದ ನಂತರ ಮೊದಲನೇ ಒಂದು ಸಂದರ್ಭ, ಖಂಡವಿದಕ್ಕೋ ಮಾಂಸವಿದಕ್ಕೋ ಗುಂಡಿಗೆಯ ಬಿಸಿ ರಕ್ತವಿದಕ್ಕೋ ಅಂತಕ್ಕಂಥ ಸಂದರ್ಭ ಕೊಟ್ಟಿದ್ದಾರೆ. ಇದು ಮೊದಲು ಬರೆಯಕಲಕ ಉತ್ತರ ಆಯ್ಕೆ ಬರೀಬೇಕಾಗತ್ತೆ. ಈ ವಾಕ್ಯವನ್ನು ಶ್ರೀ ಎ ಎನ್ ಮೂರ್ತಿರಾವ್ರವರು ರಚಿಸಿರುವ ಸಮಗ್ರ ಲಲಿತ ಪ್ರಬಂಧಗಳು ಕೃತಿಯಿಂದ ಆಯ್ದ ವ್ಯಾಘ್ರಗೀತೆ ಎಂಬ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥದ್ದು ಆಯ್ಕೆ ಬರೀಬೇಕಾಗತ್ತೆ. ಆ ನಂತರ ಸಂದರ್ಭ, ಧರ್ಮ ಶ್ರದ್ಧೆಯನ್ನು ಹೊಂದಿದ್ದ ಹುಲಿಯು ಶಾನುಭೋಗರನ್ನು ಹಿಂದಿನಿಂದ ಬಂದು ದಾಳಿ ಮಾಡಲಾಗದೆ ಗೊಂದಲಕ್ಕೀಡಾದಾಗ ಹುಲಿಯ ಅಜ್ಜನ ಪುಣ್ಯಕೋಟಿಯು ಆಹ್ವಾನ ಕೊಟ್ಟರೂ ತಿನ್ನಲೊಪ್ಪದೆ ಪ್ರಾಣ ಬಿಟ್ಟಿದೆ. ಹುಲಿಯ ಮೊಮ್ಮಗನಾಗಿ ನಾನು ಅಧರ್ಮಕ್ಕೆ ಕೈ ಹಾಕಬಾರದೆನ್ನುವಾಗ ಈ ಮೇಲಿನ ವಾಕ್ಯವನ್ನು ವಾಕ್ಯವು ಮೂಡಿ ಬಂದಿದೆ ಅಂತಕ್ಕಂಥದ್ದು. ಸ್ವಾರಸ್ಯ ಏನ್ ಕಂಡು ಬಂತಿಲ್ಲ ಅಂದ್ರಿನ, ಹುಲಿಯು ಪುಣ್ಯಕೋಟಿಯ ಕಥೆಯನ್ನು ನೆನೆದು ತಾನು ಅಧರ್ಮಕ್ಕೆ ಕೈ ಹಾಕಬಾರದೆಂದು ಹೇಳುವುದು ಸ್ವಾರಸ್ಯಕರವಾಗಿದೆ ಅಂತಕ್ಕಂಥ ನೋಡ್ತಾ ಹೋಗ್ಬೋದು. ಓಕೆನಾ ಮಕ್ಕಳೇ? ಎರಡನೇ ಸಂದರ್ಭ ನೋಡಿ, ದೇವರೇ ಮರ ಹತ್ತುವಷ್ಟು ಅವಕಾಶ ಕರುಣಿಸು ಅಂತಕ್ಕಂಥದ್ದು. ಉತ್ತರ ಆಯ್ಕೆ ಮೊದಲು ಬರಬೇಕಾಗತ್ತೆ. ಈ ವಾಕ್ಯವನ್ನು ಎ ಎನ್ ಮೂರ್ತಿರಾವ್ರವರ ಸಮಗ್ರ ಲಲಿತ ಪ್ರಬಂಧಗಳು ಸಮಗ್ರ ಲಲಿತ ಪ್ರಬಂಧಗಳು ಎಂಬ ಕವನ ಸಂಕಲನದಿಂದ ಆಯ್ದ ವ್ಯಾಘ್ರಗೀತೆ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥ ಬರ್ರಿ. ಸಂದರ್ಭ ಯಾವ ಸಂದರ್ಭ ಅಂದ್ರೆ, ಶಾನುಭೋಗರು ಹುಲಿಯಿಂದ ತಪ್ಪಿಸಿಕೊಳ್ಳಲು ಕೃತಿ ಪುಸ್ತಕವನ್ನು ಹುಲಿಯ ಮುಖಕ್ಕೆ ಎಸೆದು ಮರ ಹತ್ತಬೇಕೆಂದು ಪ್ರಯತ್ನಿಸುವರು. ಆದರೆ ಹುಲಿಯ ಮುಖಕ್ಕೆ ಎಸೆದಾಗ ಆ ಹುಲಿಗೆ ಪೆಟ್ಟೇನೂ ಆಗುವುದಿಲ್ಲ. ಆ ಅರೆ ನಿಮಿಷದಲ್ಲಿ ಶಾನುಭೋಗರು ಈ ಮೇಲಿನ ಮಾತನ್ನು ಹೇಳಿದರು ಹೇಳುವರು ಅಂತಕ್ಕಂಥದ್ದು. ಇಲ್ಲಿ ಸ್ವಾರಸ್ಯ ಏನ್ ಕಂಡು ಬಂದಿರತಕ್ಕಂಥದ್ದು, ಶಾನುಭೋಗರು ಹುಲಿಯಿಂದ ತಪ್ಪಿಸಿಕೊಳ್ಳಲು ದೇವರನ್ನು ಪ್ರಾರ್ಥಿಸುವುದು ಇಲ್ಲಿ ಸ್ವಾರಸ್ಯವಾಗಿದೆ ಅಂತಕ್ಕಂಥ ನೋಡ್ತಾ ಹೋಗ್ಬೋದು. ಓಕೆನಾ?
ಮೂರನೇ ಸಂದರ್ಭ ನೋಡಿ, ನಾನು ಮುಖ ಮೇಲಾಗಿ ಬಿದ್ದಿದ್ನೆ ಅಂತೇಳಿ ಪ್ರಶ್ನೆ ಮಾಡ್ತಾರೆ. ಯಾವ ಸಂದರ್ಭ ಇಲ್ಲಿ ನೋಡಿದರೆ ಫಸ್ಟ್ ಉತ್ತರ ಅಂತಕ್ಕಂಥ ಆಯ್ಕೆ. ಈ ವಾಕ್ಯವನ್ನು ಎ ಎನ್ ಮೂರ್ತಿರಾವ್ ಅವರ ಸಮಗ್ರ ಲಲಿತ ಪ್ರಬಂಧಗಳು ಎಂಬ ಕವನ ಸಂಕಲನದಿಂದ ಆಯ್ದ ವ್ಯಾಘ್ರಗೀತೆ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥದ್ದು. ಓಕೆ, ಆ ಸಂದರ್ಭ ಯಾವ ಸಂದರ್ಭ ಅಂತ ನೋಡಿದಾಗ ಶಾನುಭೋಗರು ಕಿರ್ದಿ ಪುಸ್ತಕವನ್ನು ಹುಲಿಯ ಮುಖಕ್ಕೆ ಎಸೆದು ಓಡುವಾಗ ಕಲ್ಲನ್ನು ಎಡವಿ ಬಿದ್ರು. ಆಗ ರೈತರು ಮುಖಕ್ಕೆ ನೀರೆರಚಿ ಎಚ್ಚರಗೊಳಿಸಿದರು. ನಾನು ಪ್ರಜ್ಞೆ ಇಲ್ಲದೆ ಬಿದ್ದಿದ್ದಾಗ ಹುಲಿ ತನ್ನನ್ನು ಏಕೆ ಎಳೆದುಕೊಂಡು ಹೋಗಲಿಲ್ಲ ಎಂದು ಸ್ವಲ್ಪ ಹೊತ್ತು ಯೋಚಿಸಿ ಹುಲಿಯು ತನ್ನ ಕುಲಧರ್ಮವನ್ನು ಪಾಲಿಸಿದೆ ಎನ್ನುತ್ತಾ ಈ ಮೇಲಿನ ಮಾತನ್ನು ಶಾನುಭೋಗರು ಗಾಡಿಯವರಿಗೆ, ಬಂಡಿ ಹೋಗ್ತಿತ್ತಲ್ಲ ಅವರಿಗೆ ಕೇಳಿದ್ರು ಅಂತಕ್ಕಂಥದ್ದು. ಅದಾದ ನಂತರ ಇಲ್ಲಿ ನೋಡಿ ಸ್ವಾರಸ್ಯ, ಹುಲಿಯು ಶಾನುಭೋಗರನ್ನು ಎಳೆಯದೆ ತನ್ನ ಕುಲಧರ್ಮವನ್ನು ಪಾಲಿಸಿತು. ಶಾನುಭೋಗರು ತಾವು ಮುಖ ಮೇಲಾಗಿ ಬಿದ್ದರೂ ಮುಖ ಮೇಲಾಗಿ ಬಿದ್ದರೂ ಹುಲಿಯು ತಮ್ಮನ್ನು ಎಳೆದೊಯ್ಯಲಿಲ್ಲ ಎಂದು ಆಶ್ಚರ್ಯಚಕಿತವಾಗಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ ಅಂತಕ್ಕಂಥದ್ದು. ನಾಲ್ಕನೇ ಸಂದರ್ಭ ನೋಡಿ ಮಕ್ಕಳೇ, ಹುಲಿ ಈಗ ಎಷ್ಟು ಹಸಿದಿರಬೇಕು ಅಂತಕ್ಕಂಥದ್ದು. ಉತ್ತರ ಆಯ್ಕೆ ಅಂತಕ್ಕಂಥದ್ದು. ಈ ವಾಕ್ಯವನ್ನು ಶ್ರೀ ಎ ಎನ್ ಮೂರ್ತಿರಾವ್ರವರು ರಚಿಸಿರುವ ಸಮಗ್ರ ಲಲಿತ ಪ್ರಬಂಧಗಳು ಕೃತಿಯಿಂದ ಆಯ್ದ ವ್ಯಾಘ್ರಗೀತೆ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥದ್ದು. ಆ ನಂತರ ಸಂದರ್ಭ ನೋಡಿ, ಮದಲಿಂಗನ ಕಣಿವೆಯ ದಾರಿಯಲ್ಲಿ ಹುಲಿಯ ಆಕ್ರಮಣದಿಂದ ತಪ್ಪಿಸಿಕೊಂಡು ಶಾನುಭೋಗರು ಜೀವ ಸಹಿತ ಮನೆಗೆ ಬಂದು ರಸದೂಟವನ್ನು ಮಾಡಿದ ಸಂದರ್ಭದಲ್ಲಿ ಈ ಮಾತನ್ನು ಹೇಳುತ್ತಾರೆ ಅಂತಕ್ಕಂಥದ್ದು. ಅವ್ರು ಊಟ ಮಾಡೋ ಸಂದರ್ಭದಾಗ ಇದನ್ನ ನೆನೆಸಿಕೊಂತಾರೆ. ಸ್ವಾರಸ್ಯ ನೋಡಿದರೆ, ಹಸಿದ ಹುಲಿಯಿಂದ ಪಾರಾದ ಶಾನುಭೋಗರು ಸಂತೋಷದಿಂದ ಇದ್ದರು. ಆ ಹುಲಿಯು ಎಷ್ಟು ಹಸಿದಿರಬೇಕು ಎಂದು ಯೋಚಿಸುವುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿದೆ ಅಂತಕ್ಕಂಥ ನೋಡ್ಬೋದು. ಓಕೆನಾ ಮಕ್ಕಳೇ? ಇಲ್ಲಿ ನೋಡಿ ಮಕ್ಕಳೇ, ಸಂದರ್ಭ ಅಂತಕ್ಕಂಥದ್ದಾಯ್ತು. ಉ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿ ಅಂತಿದೆ. ಇದು ನೋಡ್ತಾ ಹೋಗೋಣ. ಮೊದಲನೇದು, ಮಂತ್ರಿತ್ವ ಹೋಗಿ ಕೇವಲ ಡ್ಯಾಶ್ ಮಾತ್ರ ಉಳಿದಿತ್ತು. ಏನ್ ಉಳಿದಿತ್ತು ಅಂದ್ರೆ ಏನ? ಶಾನು ಭೋಗಿಕೆ, ಶಾನುಭೋಗಿಕೆ ಉಳಿದಿತ್ತು. ಓಕೆನಾ? ಆ ನಂತರ ಕಿರ್ದಿ ಪುಸ್ತಕ ಡ್ಯಾಶ್ ಬ್ರಹ್ಮಾಸ್ತ್ರ. ಯಾರಿಗೆ ಬ್ರಹ್ಮಾಸ್ತ್ರ ಆಯ್ತು ಅಂದ್ರೆ ಏನ? ಶಾನು ಭೋಗರ, ಶಾನುಭೋಗರ ಬ್ರಹ್ಮಾಸ್ತ್ರ ಆಗಿತ್ತು. ಮೂರನೇ ನುಡಿ, ನೆಲದಿಂದ ಮೇಲೆದ್ದುಕೊಂಡಿದ್ದ ಡ್ಯಾಶ್ ಎಡವಿ ಶಾನುಭೋಗರು ಬಿದ್ರು. ಕಲ್ಲನ್ನು ಎಡವಿ ಬಿದ್ರು ಅಂತ ಹೇಳಿ, ಕಲ್ಲನ್ನು. ಓಕೆನಾ? ಅದಾದ ನಂತರ ನಾಲ್ಕನೇದು, ರೈತರು ತಿಂಗಳ ಬೆಳಕಿನಲ್ಲಿ ಡ್ಯಾಶ್ ಒಯ್ಯುತ್ತಿದ್ರು. ಏನ್ ಒಯ್ಯುತ್ತಿದ್ರು ಇನ್ನ?
ಗಾಡಿ ಅಂತಕ್ಕಂಥದ್ದು, ಗಾಡಿ ಹೋಯ್ತಾ ಹೋಗ್ತಾ ಇದ್ರು. ಆ ನಂತರ ಐದನೇದು, ಶಾನುಭೋಗರು ಉಳಿದಿದ್ದು ಡ್ಯಾಶ್ ಪುಸ್ತಕದಿಂದ. ಏನು ಯಾವ ಪುಸ್ತಕದಿಂದ? ಕಿರ್ದಿ ಅಂತಕ್ಕಂಥದ್ದು. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಭಾಷಾ ಚಟುವಟಿಕೆ ಅಂತಿದೆ. ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೀರಿ ಅಂತಿದೆ, ಇದು ನೋಡ್ತಾ ಹೋಗೋಣ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಭಾಷಾ ಚಟುವಟಿಕೆ ಅಂತಿದೆ. ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೀರಿ ಅಂತಕ್ಕಂಥದ್ದು ಬರೆದು ಇಲ್ಲಿ ಮೊದಲನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಕನ್ನಡ ಸಂಧಿಗಳನ್ನು ಹೆಸರಿಸಿ ಎರಡೆರಡು ಉದಾಹರಣೆಗಳು ಬರೆಯಿರಿ ಅಂತ ಕೇಳಿದ್ದಾರೆ. ಓಕೆನಾ? ಆ ಅಂತ ನೋಡಿ, ಕನ್ನಡ ಸಂಧಿಗಳು ಯಾವ್ಯಾವ ಅಂದ್ರೆ ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ ಅಂತಕ್ಕಂಥದ್ದು. ಇಲ್ಲಿ ಏನ್ ಕೇಳಿದ್ರೆ ಎರಡು ಎರಡೆರಡು ಉದಾಹರಣೆ ಕೊಡಿ ಅಂತ ಹೇಳಿದ್ರೆ ಲೋಪಸಂಧಿಗೆ ಲೋಪಸಂಧಿಗೆ ಉದಾಹರಣೆ ಇಲ್ಲಿ ನೋಡಿದರೆ ಇಲ್ಲಿ ಗೊತ್ತಿಲ್ಲ, ಗೊತ್ತು ಪ್ಲಸ್ ಇಲ್ಲ, ಗೊತ್ತಿಲ್ಲ ಅಂತಕ್ಕಂಥ ಲೋಪಸಂಧಿ. ನಾವೆಲ್ಲ, ನಾವು ಪ್ಲಸ್ ಎಲ್ಲ, ನಾವೆಲ್ಲ ಅಂತಕ್ಕಂಥ ಲೋಪಸಂಧಿ. ಎರಡನೇ ನೋಡಿ ಆಗಮ ಸಂಧಿ. ಉದಾಹರಣೆ ಮನೆಯನ್ನು, ಮನೆ ಪ್ಲಸ್ ಅನ್ನು, ಮನೆಯನ್ನು ಅಂದಾಗ ಇದು ಯಕಾರಾಗಮ. ಗುರುವನ್ನು ಅಂದ್ರೆ ಗುರು ಪ್ಲಸ್ ಒನ್ನು, ಗುರುವನ್ನು ಅಂದಾಗ ಅದು ವಕ ವಕಾರಮ ಆಗಮ ಆಗಿರ್ತದೆ. ಓಕೆನಾ? ಆ ನಂತರ ಮೂರನೇದು ಆದೇಶ ಸಂಧಿ. ಉದಾಹರಣೆಗೆ ಸಿರಿ ಕನ್ನಡ ಅಂತಕ್ಕಂಥದ್ದು, ಸಿರಿ ಪ್ಲಸ್ ಕನ್ನಡ ಅಂತಕ್ಕಂಥದ್ದಾಗಿರುತ್ತೆ ಬಿಡಿಸಿದಾಗ. ಎಳೆಗರು ಅಂದ್ರೆ ಇನ್ನ ಎಳೆ ಪ್ಲಸ್ ಕರು ಅಂತಕ್ಕಂಥದ್ದು, ಎಳೆ ಪ್ಲಸ್ ಕರು ಅಂತಕ್ಕಂಥದ್ದಾಗಿರುತ್ತೆ. ಅದಾನಂತರ ಎರಡನೇದೇನು ಕೊಟ್ಟಿದ್ದಾರೆ ಇಲ್ಲಿ ನೋಡಿದರೆ ಪ್ರಶ್ನೆ ನೋಡಿ ಮಕ್ಕಳೇ, ಸಂಸ್ಕೃತ ಸಂಧಿಗಳ ಹೆಸರುಗಳನ್ನು ಸ್ವರ ಮತ್ತು ವ್ಯಂಜನ ಸಂಧಿಗಳಾಗಿ ವಿಂಗಡಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಹೌದಾ? ಸಂಸ್ಕೃತ ಸಂಧಿ ಅಂತ ಬರೆದಾಗ ಇವಿಷ್ಟೆಲ್ಲ ಸಂಸ್ಕೃತ ಸಂಧಿಗಳೇ. ಇಲ್ಲಿ ಸಂಸ್ಕೃತ ಸಂಧಿಯೊಳಗೆ ಸ್ವರ ಸಂಧಿ, ವ್ಯಂಜನ ಸಂಧಿ ಅಂತ ನೋಡ್ತೇವೆ. ಓಕೆನಾ? ಸ್ವರ ಸಂಧಿಯಲ್ಲಿ ಯಾವ್ಯಾವ ಬರ್ತವೆ ಅಂದ್ರೆ ಸವರ್ಣ ದೀರ್ಘ ಸಂಧಿ, ಗುಣ ಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ ಅಂತ ಬರ್ತದೆ. ವ್ಯಂಜನದಲ್ಲಿ ಜಸ್ವ ಸಂಧಿ, ಶುತ್ವ ಸಂಧಿ, ಅನುನಾಸಿಕ ಸಂಧಿ ಅಂತಕ್ಕಂಥ ಬರ್ತದೆ. ಓಕೆನಾ? ಮೂರನೇ ನೋಡಿ ಮಕ್ಕಳೇ, ಕೊಟ್ಟಿರುವ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿ ಅಂತಿದೆ. ಓಕೆನಾ? ಇಲ್ಲಿ ಕೊಟ್ಟಿದ್ದಾರೆ ಸು ಸುರಾಸುರ ಅಂತ ಕೇಳಿದೆ, ಸುರ ಪ್ಲಸ್ ಅಸುರ, ಇದು ಸವರ್ಣ ದೀರ್ಘ ಸಂಧಿ ಇದು. ಆನಂತರ ಬಲ್ಲೆನೆಂದು, ಬಲ್ಲೆನು ಪ್ಲಸ್ ಎಂದು, ಇದು ಲೋಪ ಸಂಧಿ ಇದು. ಅದಾನಂತರ ಸೂರ್ಯೋದಯ ಅಂತಕ್ಕಂಥದ್ದು, ಸೂರ್ಯ ಪ್ಲಸ್ ಉದಯ, ಸೂರ್ಯೋದಯ ಇದು ಗುಣಸಂಧಿ ಇದು. ಮಳೆಗಾಲ ಅಂದ್ರೆ ಮಳೆ ಪ್ಲಸ್ ಕಾಲ, ಇದು ಆದೇಶ ಸಂಧಿ ಆಗಿರ್ತದೆ. ಅದಾದ ನಂತರ ಇಲ್ಲಿ ಅಷ್ಟೈಶ್ವರ್ಯ, ಅಷ್ಟ ಪ್ಲಸ್ ಐಶ್ವರ್ಯ, ಇದು ವೃದ್ಧಿ ಸಂಧಿ ಆಗಿರ್ತಕ್ಕಂಥದ್ದು. ವೇದಿಯಲ್ಲಿ ಅಂದ್ರೆ ವೇದಿಕೆ ಪ್ಲಸ್ ಅಲ್ಲಿ ಆಗಮನ ಸಂಧಿ ಇದು ಆಗಿರ್ತದೆ, ಆಗಮ ಸಂಧಿ. ಓಕೆ, ಅದ ನಂತರ ನಾಲ್ಕನೇ ನೋಡಿ ಮಕ್ಕಳೇ, ನಾಲ್ಕನೇದು ಏನ್ ಕೊಟ್ಟಿದ್ದಾರೆ ಅಲ್ಲಿ ಈ ಗದ್ಯದಲ್ಲಿ ಬಂದಿರುವ ಹತ್ತು ಸಂಧಿ ಪದಗಳನ್ನು ಪಟ್ಟಿ ಮಾಡಿ ಅಂತಿದ್ದಾರೆ. ಓಕೆನಾ? ಇಲ್ಲಿ ಹತ್ತು ಸಂಧಿ ಪಟ್ಟಿ ಮಾಡಿದ್ರೆ ಇದು ಬರೆದ್ರೆ ಸಾಕು. ನಾನು ನಿಮಗೆ ಬಿಡಿಸಿ ಬರ್ಲಿಕ್ಕೆ ನಿಮಗೆ ಚೆನ್ನಾಗಿ ನೆನ್ಪಿಡ್ಲಿಕ್ಕೆ ಚೆನ್ನಾಗಿರುತ್ತೆ ಅಂತ ನಿಮಗೆ ತೋರಿಸಿದ್ದೀನಿ. ಇಷ್ಟು ಬರೆದ್ರೆ ಸಾಕು, ಹತ್ತಕ್ಕೆ ಹತ್ತು. ಓಕೆನಾ? ಹುಲಿಯನ್ನು, ಧರ್ಮವನ್ನು, ಪ್ರಾಣಿಯನ್ನು, ಪರಮಾನಂದ, ಸುವರ್ಣಾಕ್ಷರ, ತಲೆಯ ಮೇಲೆ, ದಾರಿಯಲ್ಲಿ, ಹಳ್ಳಿಯನ್ನು, ಮೂರ್ಛೆಯಲ್ಲಿ, ಬಳಿಯಲ್ಲಿ, ಇಷ್ಟು ಅರ್ಥ ಬರೆದ್ರೆ ಸಾಕು. ನಾನು ಬಿಡಿಸಿದ ಬರ್ದೇನೆ, ಅವು ನೋಡ್ತಾ ಹೋಗಿ ಮಕ್ಕಳೇ. ಓಕೆನಾ?
ಇಲ್ಲಿ ನೋಡಿ ಮಕ್ಕಳೇ, ಭಾಷಾ ಚಟುವಟಿಕೆಯಲ್ಲಿ ಇಲ್ಲಿ ಆ ಅಂತಕ್ಕಂಥದ್ದು ಎಲ್ಲ ನಾನು ನಿಮಗೆ ತೋರಿಸ್ತಾ ಹೋದೆ, ತಿಳಿಸ್ತಾ ಹೋದೆ. ಈಗ ಏನ್ ಕೊಟ್ಟಿದ್ದಾರೆ ಇಲ್ಲಿ ಅಂದ್ರೆಗಿನ ಆ ಮೊದಲೆರಡು ಪದಗಳಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿಯಾದ ನಾಲ್ಕನೆಯ ಪದ ಬರೀರಿ ಅಂತಿದೆ. ಓಕೆ ಮಕ್ಕಳೇ, ಇಲ್ಲಿ ನೋಡಿ, ಮೊದಲನೇ ಪದ ಏನಿದೆ ಬೇಗ ಬೇಗ, ಇದೇನಿದು ಅಂದ್ರಿನ ದ್ವಿರುಕ್ತಿ. ಇದು ಇದು ಧೀರ ಶೂರ ಅಂತಕ್ಕಂಥದ್ದು ಏನಂದ್ರಿನ ಜೋಡಿ ಜೋಡಿ ಪದ ಅಂತಕ್ಕಂಥದ್ದು. ಓಕೆನಾ? ಅದಾಂತರ ಲೋಪ ಸಂಧಿ, ಇದು ಏನಂದ್ರೆ ಸ್ವರ ಸಂಧಿ. ಇದು ಆದೇಶ ಸಂಧಿ ಏನು ಅಂದ್ರಿನ ವ್ಯಂಜನ ಸಂಧಿ, ವ್ಯಂಜನ ಸಂಧಿ. ಓಕೆನಾ? ಆ ನಂತರ ಮೂರನೇದು ಕಟ್ಟ ಕಡೆಗೆ ಅಂದ್ರೆ ಇನ್ನ ಕಡೆಯ ಕಡೆಗೆ ಅಂತಕ್ಕಂಥದ್ದಾಗತ್ತೆ. ಕಟ್ಟ ಕಡೆಗೆ ಅಂದ್ರೆ ಇನ್ನ ಕಡೆಗೆ ಕಡೆಗೆ ಅಂತಕ್ಕಂಥದ್ದು. ಮೊತ್ತ ಮೊದಲು ಅಂದ್ರೆ ಇನ್ನ ಮೊದಲು ಮೊದಲು ಅಂತಕ್ಕಂಥದ್ದು. ಓಕೆ, ಅದಾಂತರ ಶರಶ್ಚಂದ್ರ, ಇದು ಸ್ತುತ್ವ ಸಂಧಿ. ದಿಗಂತ ಅಂತಕ್ಕಂಥದ್ದು ಯಾವ ಸಂಧಿ ಅಂದ್ರೆ ಇನ್ನ ಜಸ್ ಜಶ್ವ ಸಂಧಿ ಅಂತಕ್ಕಂಥದ್ದು. ಓಕೆ ಮಕ್ಕಳೇ, ರೈಟ್. ಅದಾದ ನಂತರ ಏನ್ ಕೊಟ್ಟಿದ್ದಾರೆ ಇಲ್ಲಿ ನೋಡ್ತಾ ಹೋಗೋಣವಾ. ಇಲ್ಲಿ ನೋಡಿ, ಈ ಈ ಗಾದೆ ಮಾತುಗಳನ್ನು ವಿಸ್ತರಿಸಿ ಬರೆಯಿರಿ ಅಂತ. ಈ ಗಾದೆ ಮಾತು ನೋಡ್ತಾ ಹೋಗೋಣ. ಓಕೆ ಓಕೆ ಇಲ್ಲಿ ಕೈ ಕೆಸರಾದೆ ಬಾಯಿ ಮೊಸರು ಅಂತಕ್ಕಂಥದ್ದು. ಇಲ್ಲಿ ಏನ್ ಇದನ್ ಕೊಟ್ಟಿದ್ದಾರೆ, ಇಲ್ಲಿ ಗಾದೆ ಮಾತು ಕೊಟ್ಟಿದ್ದಾರೆ ಮೊದಲನೇದು. ಓಕೆ, ನಾವು ಮೊದಲು ಪೀಠಿಕೆ ಅಂತಕ್ಕಂಥ ಬರೀಬೇಕಾಗುತ್ತೆ. ಪೀಠಿಕೆ ನೋಡಿದ್ರೆ ಇಲ್ಲಿ ಗಾದೆಗಳನ್ನು ವೇದಗಳಿಗಿಂತ ಮಿಗಿಲಾಗಿ ಎಂದು ಹೇಳುತ್ತಾರೆ. ಇಲ್ಲಿ ನೋಡಿ ಮಕ್ಕಳೇ, ಮೊದಲನೇ ಗಾದೆ ಮಾತು ಏನ್ ಕೊಟ್ಟಿದ್ದಾರೆ ಅಂದ್ರೆ ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತಕ್ಕಂಥದ್ದು. ಇಲ್ಲಿ ಪೀಠಿಕೆ ಬರೀಬೇಕಾಗುತ್ತೆ. ಪೀಠಿಕೆ ನೋಡಿ, ಗಾದೆಗಳನ್ನು ವೇದಗಳಿಗಿಂತ ಮಿಗಿಲು ಎಂದು ಹೇಳುತ್ತಾರೆ. ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗದು ಎನ್ನುವ ನಾಣ್ಣುಡಿಯೂ ಇದೆ ಅಂತಕ್ಕಂಥ ಇಷ್ಟು ಬರೆದ್ರು ಸಾಕು. ನಾನು ಸ್ವಲ್ಪ ಸೇರಿಸಿದ್ದೀನಿ. ಕಠಿಣ ಪರಿಶ್ರಮದ ಮಹತ್ವವನ್ನು ಒತ್ತಿ ಹೇಳುವ ಜನಪ್ರಿಯ ಗಾದೆಯಾಗಿದೆ ಅಂತಕ್ಕಂಥದ್ದು ಇಲ್ಲಿ ತಿಳಿಸಿದ್ದೇನೆ. ಅದಾನಂತರ ಇದರ ವಿವರಣೆ ಬರೀಬೇಕಾಗತ್ತೆ, ಗಾದೆಯ ವಿವರಣೆ ಅಂತಕ್ಕಂಥದ್ದು. ಓಕೆ, ಕೈ ಕೆಸರಾದ್ರೆ ಬಾಯಿ ಮೊಸರು ಎಂಬ ಗಾದೆಯು ಕನ್ನಡ ಸಂಸ್ಕೃತಿಯಲ್ಲಿ ಕೆಲಸದ ಮಹತ್ವವನ್ನು ಮತ್ತು ಪರಿಶ್ರಮದ ಫಲವನ್ನು ಸಾರುತ್ತದೆ. ಇದರ ತಾತ್ಪರ್ಯವೇನೆಂದರೆ ಕೈಗಳಿಂದ ಕಠಿಣ ಶ್ರಮ ಮಾಡಿದರೆ ಮಾತ್ರ ಬಾಯಿಗೆ ಆಹಾರ ಸಿಗುತ್ತದೆ. ಇದು ಜೀವನದಲ್ಲಿ ಯಶಸ್ಸು, ಸಮೃದ್ಧಿ ಮತ್ತು ತೃಪ್ತಿಯನ್ನು ಪಡೆಯಲು ಶ್ರಮವೇ ಮೂಲಭೂತ ಎಂದು ಎಂಬ ಸಂದೇಶವನ್ನು ನೀಡುತ್ತದೆ. ಇಲ್ಲಿ ಗಾದೆ ಮಾತಿದೆ. ಮೊದಲನೇದು ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತಕ್ಕಂಥದ್ದು. ಇಲ್ಲಿ ನಾವು ಪೀಠಿಕೆ ಅಂತಕ್ಕಂಥ ನೋಡ್ಬೇಕಾಗತ್ತೆ, ಮೊದಲು ಬರಿಬೇಕಾಗತ್ತೆ. ಓಕೆನಾ? ಗಾದೆಗಳನ್ನು ವೇದಗಳಿಗಿಂತ ಮಿಗಿಲು ಎಂದು ಹೇಳುತ್ತಾರೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎನ್ನುವ ನಾಣ್ಣುಡಿಯೂ ಇದೆ. ಕಠಿಣ ಶ್ರಮದ ಮಹತ್ವವನ್ನು ಒತ್ತಿ ಹೇಳುವ ಜನಪ್ರಿಯ ಗಾದೆಯಾಗಿದೆ ಅಂತಕ್ಕಂಥದ್ದು. ಯಾವುದೇ ಗಾದೆ ಮಾತು ಬರೀಕಲ್ಕೆ ಪೀಠಿಕೆ ಅಂತ ಬರೆದು ಇಲ್ಲಿಂದ ಇಲ್ಲಿವರೆಗೆ ಬರೆದ್ರೆ ಸಾಕು. ಓಕೆನಾ? ಎನ್ನುವ ನಾಣ್ಣುಡಿ ಇದೆ ಅಂತ ಇಷ್ಟು ಬರೆದ್ರೆ ಸಾಕು. ಓಕೆ, ರೈಟ್. ಅದಾದ ನಂತರ ಇಲ್ಲಿ ಗಾದೆ ವಿಸ್ತರಣೆ ಅಂತಕ್ಕಂಥದ್ದು ನೋಡೋದಾದ್ರೆ, ಓಕೆನಾ, ಇಲ್ಲಿ ನೋಡ್ತಾ ಹೋಗೋಣ. ಕೈ ಕೆಸರಾದ್ರೆ ಬಾಯಿ ಮೊಸರು ಎಂಬ ಗಾದೆಯು ಕನ್ನಡ ಸಂಸ್ಕೃತಿಯಲ್ಲಿ ಕೆಲಸದ ಮೌಲ್ಯವನ್ನು ಮತ್ತು ಪರಿಶ್ರಮದ ಫಲವನ್ನು ಸಾರುತ್ತದೆ.
ಇದರ ತಾತ್ಪರ್ಯವೇನೆಂದರೆ ಕೈಗಳಿಂದ ಕಠಿಣ ಶ್ರಮ ಮಾಡಿದರೆ ಮಾತ್ರ ಬಾಯಿಗೆ ಆಹಾರ ಸಿಗುತ್ತದೆ. ಇದು ಜೀವನದಲ್ಲಿ ಯಶಸ್ಸು, ಸಮೃದ್ಧಿ ಮತ್ತು ತೃಪ್ತಿಯನ್ನು ಪಡೆಯಲು ಶ್ರಮವೇ ಮೂಲಭೂತ ಎಂಬ ಸಂದೇಶವನ್ನು ನೀಡುತ್ತದೆ. ಈ ಗಾದೆಯು ಕೇವಲ ಆಹಾರಕ್ಕೆ ಸಂಬಂಧಿಸಿದಲ್ಲ, ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ಶ್ರದ್ಧೆ ಮತ್ತು ಸಮರ್ಪಣೆಯಿಂದ ಕೆಲಸ ಮಾಡುವ ಮನೋಭಾವವನ್ನು ಪ್ರೋತ್ಸಾಹಿಸುತ್ತದೆ ಅಂತಕ್ಕಂಥದ್ದು ಇಲ್ಲಿ ಬರತಕ್ಕಂಥ ಗಾದೆ ವಿಸ್ತರಣೆ. ಕೊನೆಗೆ ಉಪಸಂಹಾರ ಬರೀಬೇಕಾಗತ್ತೆ. ಓಕೆನಾ? ಇಲ್ಲಿ ಉಪಸಂಹಾರ ನೋಡಿದರೆ ಈ ಗಾದೆಯು ಜೀವನದ ಯಶಸ್ಸಿನ ರಹಸ್ಯವನ್ನು ಸರಳವಾಗಿ ತಿಳಿಸುತ್ತದೆ. ಪರಿಶ್ರಮವೇ ಯಶಸ್ಸಿನ ಮೂಲ. ಆದ ಕಾರಣ ಕಠಿಣ ಪರಿಶ್ರಮದೊಂದಿಗೆ ಯಾವುದೇ ಗುರಿಯನ್ನು ಸಾಧಿಸಬಹುದು ಅಂತಕ್ಕಂಥ ನೋಡ್ಬೋದು. ಓಕೆ ಮಕ್ಕಳೇ, ಎರಡನೇ ಗಾದೆ ಮಾತು ಕೊಟ್ಟಿದ್ದಾರೆ, ಕುಂಬಾರನಿಗೆ ವರುಷ, ದೋಣಿಗೆ ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ ಅಂತಕ್ಕಂಥ ಎರಡನೇ ಗಾದೆ ಇದು. ಓಕೆನಾ? ಪೀಠಿಗೆ ನೋಡೋಣ. ಗಾದೆಗಳನ್ನು ವೇದಗಳಿಗಿಂತ ಮಿಗಿಲು ಎಂದು ಹೇಳುತ್ತಾರೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎನ್ನುವ ನಾಣ್ಣುಡಿ ಇದೆ ಅಂತಕ್ಕಂಥದ್ದು ಇಲ್ಲಿ ಬರಿತಾ ಹೋಗಿ. ಇಲ್ಲಿ ಗಾದೆಯ ವಿಸ್ತರಣೆ ಅಂತಕ್ಕಂಥ ನೋಡ್ತಾ ಹೋಗೋಣವಾ? ರೈಟ್, ಇಲ್ಲಿ ಗಾದೆ ವಿಸ್ತರಣೆ ಕೊಟ್ಟಿದ್ದಾರೆ. ಇಲ್ಲಿ ಗಾದೆಯಲ್ಲಿ ಕುಂಬಾರನು ಮಡಿಕೆ ತಯಾರಿಸಲು ಹಾಕುವ ಶ್ರಮವನ್ನು ವರುಷ ಎಂದು ಹೋಲಿಕೆ ಮಾಡಲಾಗಿದೆ. ಏಕೆಂದರೆ ಮಡಿಕೆ ತಯಾರಿಸಲು ಮಣ್ಣನ್ನು ಆಯ್ದು ಚಕ್ರದಲ್ಲಿ ಗಡಿಗೆ ರೂಪಿಸಿ ಒಣಗಿಸಿ ಬೇಯಿಸಿ ತಯಾರಿಸಲು ದೀರ್ಘಕಾಲ ಶ್ರಮ ಬೇಕು. ಆದರೆ ಆ ಮಡಿಕೆ ಒಡೆಯಲು ದೊಣ್ಣೆಯಿಂದ ಒಂದೇ ಹೊಡೆತ ಸಾಕು. ಇದಕ್ಕೆ ಕೇವಲ ನಿಮಿಷ ಸಮಯ ಬೇಕು. ಉದಾಹರಣೆಗೆ ವರ್ಷಗಟ್ಟಲೆ ಕಟ್ಟಿದ ಖ್ಯಾತಿಯನ್ನು ಒಂದೇ ತಪ್ಪಿನಿಂದ ಕಳೆದುಕೊಳ್ಳಬಹುದು. ಗಾದೆಯು ಸಮಯದ ಸಮರ್ಪಕ ಬಳಕೆಯ ಮಹತ್ವವನ್ನು ತಿಳಿಸಿದೆ ಅಂತಕ್ಕಂಥದ್ದು ತಿಳಿಬೋದು ಮಕ್ಕಳೇ. ಕೊನೆಗೆ ನೋಡಲ್ಲಿ ಉಪಸಂಹಾರ ಅಂತಕ್ಕಂಥದ್ದು ಬರಿಬೇಕಾಗತ್ತೆ. ಈ ಗಾದೆಯು ಜೀವನದಲ್ಲಿ ಶ್ರಮ, ಸಮಯ ಮತ್ತು ಎಚ್ಚರಿಕೆಯ ಮಹತ್ವವನ್ನು ಸರಳವಾಗಿ ತಿಳಿಸುತ್ತದೆ. ಈ ಗಾದೆಯನ್ನು ಜೀವನದ ಮಾರ್ಗದರ್ಶಿಯಾಗಿ ಸ್ವೀಕರಿಸಿ ಶ್ರಮ ಮತ್ತು ಎಚ್ಚರಿಕೆಯಿಂದ ಯಶಸ್ಸನ್ನು ಸಾಧಿಸಬಹುದು ಅಂತಕ್ಕಂಥ ತಿಳಿಬೋದು. ಓಕೆನಾ ಮಕ್ಕಳೇ? ಈಗ ಗಾದೆ ಮಾತು ಅಂತಕ್ಕಂಥದ್ದಾಯ್ತು. ಇಲ್ಲಿ ಉ ಈ ವಿಷಯಗಳಿಗೆ ಪ್ರಬಂಧ ಬರೀರಿ ಅಂತಿದೆ. ಇಲ್ಲಿ ಸ್ವಚ್ಛ ಭಾರತ ಅಭಿಯಾನ, ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆ, ಆನಂತರ ರಾಷ್ಟ್ರೀಯ ಭಾವೈಕ್ಯತೆ. ಓಕೆನಾ? ಇಲ್ಲಿ ನೋಡ್ತೋಣ. ಇಲ್ಲಿ ನೋಡಿ ಮಕ್ಕಳೇ, ಸ್ವಚ್ಛ ಭಾರತ ಅಭಿಯಾನದ ಬಗ್ಗೆ ಆಲ್ರೆಡಿ ನಾನು ವಿಡಿಯೋ ಮಾಡಿದ್ದೀನಿ. ಅದೇ ರೀತಿಯಾಗಿ ಪ್ರಾಚ್ಯ ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆ ಬಗ್ಗೆ ಹಾಗೇನೆ ರಾಷ್ಟ್ರೀಯ ಭಾವೈಕ್ಯತೆಯ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ. ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೀನಿ, ಅಲ್ಲಿ ಕ್ಲಿಕ್ ಮಾಡೋಕೆ ಆ ಎಲ್ಲ ವಿಡಿಯೋಗಳು ನೋಡ್ಬೋದು. ಯಾಕಂದ್ರೆ ದೊಡ್ಡ ವಿಡಿಯೋ ಆಗ್ತದೆ, ಲೆಂತ್ ಆಗಿರ್ತಕ್ಕಂಥ ವಿಡಿಯೋ ಆಗ್ತದೆ. ಆದ ಕಾರಣ ನಾನು ಏನ್ ಮಾಡಿದ್ದೀನಿ ಅದನ್ನ ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೀನಿ, ಅಲ್ಲಿ ಕ್ಲಿಕ್ ಕ್ಲಿಕ್ ಮಾಡಿ ಒಂದೊಂದಾಗಿ ನೀವು ನೋಡ್ತಾ ಹೋಗ್ಬೋದು. ರೈಟ್? ಹಾಗಾದ್ರೆ ಈ ಒಂದು ಮಾಹಿತಿ ಅಂತ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ, ಇನ್ನೊಬ್ರು ಶೇರ್ ಮಾಡಿ ನೀವು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ನಿಮಗೆ ಯಾವ ಒಂದು ಅಧ್ಯಯನದ ಮತ್ತು ಪದ್ಯದ ಅಭ್ಯಾಸ ಬೇಕಂತೇಳಿ ಕಾನ್ಸ್ಟೆಂಟ್ಲಿ ಕಾಲ್ ಮಾಡಿ. ಆ ಒಂದು ಅಧ್ಯಯನದ ಅಭ್ಯಾಸ ಮತ್ತು ಗದ್ಯದ ಅಭ್ಯಾಸ ವಿಡಿಯೋ ನಾನು ತೆಗಿಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದಿಂದ ಭೇಟಿ ಆಗ್ತೇನೆ. Thank you, thank you for watching. Bye.